ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ತುಂಬ ಸಿಂಪಲ್ ಆಗಿ ನಾವು ರೊಟ್ಟಿ ಜೊತೆ ತಿನ್ನುವಂತಹ ನಮ್ಮ ಕಡೆ ಸ್ಪೆಷಲ್ ರೀ ಮೆಂತ್ಯೆ ಸೊಪ್ಪಿನ ಪಲ್ಯ ಅಥವಾ ನಾವು ರೀ metti palya ಅಂತೀವ್ರಿ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಮೆಂತ್ಯೆ ಸೊಪ್ಪನ್ನ ಈ ಥರ ಬಿಡಿಸಿ ಇಟ್ಕೊಂಡ್ರಿ, ಚೆನ್ನಾಗಿ ತೊಳೆದು ಇಟ್ಟೇನ್ರಿ. ಈ ಥರ ನೀವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಆಮೇಲೆ ರೀ ಈಗ ಇದಕ್ಕೆ ನಾವು ಮಸಾಲೆ ಅಂದ್ರೆ ಮೆಣಸಿನ್ಕಾಯಿ ಎಲ್ಲ ಹಾಕಕ್ಕೆ ಜಜ್ಕೋಬೇಕ್ರಿ. ಸ್ವಲ್ಪ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ರೀ, ಒಂದು 2-3 ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಉಪ್ಪು ಹಾಕೊಂಡು ಏನು ಮಾಡ್ರಿ ಇದನ್ನ ಜಜ್ಕೋಬೇಕ್ರಿ. ಈ ಥರ ರೀ ಸಣ್ಣದಾಗಿ ಪೂರ್ತಿ ರೀ ಸಣ್ಣ ಆಗುವವರೆಗೂ ಈ ಥರ ರೀ ನೀವು ಜಜ್ಕೊಂಡ ಪೇಸ್ಟ್ ರೆಡಿ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಏನೈತಿ metti palya ರೀ ಅಥವಾ ಮೆಂತ್ಯೆ ಸೊಪ್ಪಿನ ಪಲ್ಯ ರೀ ಟೇಸ್ಟ್ ಭಾರಿ ಆಗ್ತೈತ್ರಿ. ಈಗ ನಾನು ಒಂದು 2 ಚಮಚ ಎಣ್ಣೆ ಹಾಕೀನಿ. ಆಮೇಲೆ ಸಾಸ್ವಿ ಸ್ವಲ್ಪ ಜೀರಿಗೆ ಹಾಕೊಂಡಿನಿ. ಆಮೇಲೆ ಏನು ನಾವು ಜಜ್ಜಿ ಇಟ್ಕೊಂಡಿದ್ವಲ್ರಿ ಹಸಿ ಮೆಣಸಿನ್ಕಾಯ್ದು ಪೇಸ್ಟ್, ಅದನ್ನ ಒಂದು ಚಮಚ ಹಾಕೊಂಡ್ರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಪಲ್ಯ ಮಾಡುವಾಗ ಎಣ್ಣೆ ಜಾಸ್ತಿ ಹಾಕ್ಬಾರ್ದ್ರಿ, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿ ಬರಂಗಿಲ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಹಂಗಾರಿ ನಾನು ಇಲ್ರಿ ಒಂದು ಅರ್ಧ ಬಟ್ಲಾಗುವಷ್ಟ ಹೆಸರು ಬೇಳೆನ ಒಂದು 2ರಿಂದ 3 ಗಂಟೆ ನೆನೆಸಿಟ್ಕೊಂಡೇನ್ರಿ. ನೀವು ಹೆಸರು ಬೇಳೆ ಹಾಕೋಬೋದ್ರಿ ಅಥವಾ ತೊಗರಿ ಬೇಳೆನೂ ಹಾಕೋಬೋದ್ರಿ. ಈಗ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿಯನ್ನ ಹಾಕೊಂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನ್ರಿ. ಒಂದು 2ರಿಂದ 3 ನಿಮಿಷ ಅವನ್ನ ಫ್ರೈ ಮಾಡ್ಕೋಬೇಕ್ರಿ. ಈಗ ಹೆಸರು ಬೇಳೆ ಹಾಕೋದ್ರಿಂದ ರುಚಿ ಆಗ್ತೈತ್ರಿ. ಈಗ ನಾ ಮೆಂತ್ಯ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡೇನಿಲ್ರಿ, ಅದನ್ನ ಇದ್ರೊಳಗೆ ಸೇರಿಸ್ಕೊಂಡು ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರೊಳಗೆ ಸ್ವಲ್ಪ ಕಹಿ ಅಂಶ ಇರ್ತೈತೆ, ಅದಕ್ಕೆ ನೀವು ಸ್ವಲ್ಪ 2ರಿಂದ 3 ಸಲ ಏನು ಮಾಡ್ಬೇಕ್ರಿ, ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಬೇಕ್ರಿ. ಈಗ ಅದನ್ನ ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಂಡ್ರಿ. ಸ್ವಲ್ಪ ನೀವು ನೀರು ಹಾಕೊಂಡ ಕುದಿಸಿದ್ರೆ ಏನಾಗ್ತೈತ್ರಿ, ಅದ್ರಲ್ಲಿ ಕಹಿ ಅಂಶ ಹೋಗಿ ರುಚಿ ಆಗ್ತೈತ್ರಿ. ಅದಕ್ಕೆ ಇಲ್ಲಾಂದ್ರೆ ನೀವು ಇದೇ ಥರ ಹಂಗೆ ಫ್ರೈ ಮಾಡ್ಕೋಬೋದ್ರಿ. ಸ್ವಲ್ಪ ನಾನು ಕೈಯಿಂದ ಸ್ವಲ್ಪ ಒಂದು 2-3 ಚಮಚ ಆಗುವಷ್ಟು ನೀರನ್ನು ಹಾಕತ್ತೇನ್ರಿ. ಅಷ್ಟು ಹಾಕೊಂಡ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ ಒಂದು ಪ್ಲೇಟ್ ಮುಚ್ಚಿ ಬಿಡೋದ್ರಿ. ಒಂದು 10ರಿಂದ 15 ನಿಮಿಷ ಅದನ್ನ ಕುದಿಯಾಕ ಬಿಟ್ಟಿದಂದ್ರೆ ಪಲ್ಯ ಏನ್ರ ಆಗ್ತೈತ್ರಿ, ಮೆಂತ್ಯ ಸೊಪ್ಪಿನ ಪಲ್ಯ ಚೆನ್ನಾಗಿ ಕುದಿ ಬಂದ ಚೆನ್ನಾಗಿ ಟೇಸ್ಟ್ ಆಗ್ತೈತ್ರಿ. ನೋಡ್ರಿ, ಈಗ ಅದ ನೀರೆಲ್ಲ ಹಿಂಗ್ಯಾವ್ರಿ. ಈಗ ಅದನ್ನ ಇನ್ನೊಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಂದ್ರ ರೀ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆಗೈತ್ರಿ. ಈಗ ನಾನು ಇದಕ್ಕೂ ಒಂದು ಸ್ವಲ್ಪ 1 ಚಮಚ ಆಗುವಷ್ಟ ಶೇಂಗಾ ಪುಡಿನ ಹಾಕೊಂಡಿನ್ರಿ. ನಾನಿಲ್ಲಿ ಖಾರ ಹಾಕಿರೋ ಶೇಂಗಾ ಪುಡಿ ಯೂಸ್ ಮಾಡೇನಿ. ನೀವು ಸೆಪ್ರೇಟ್ ಶೇಂಗಾನ ಹುರ್ಕೊಂಡು ಹಾಕೋಬೋದ್ರಿ, ರುಚಿಯಾಗಿ ಆಗ್ತೈತ್ರಿ ಪಲ್ಯ ಒಳಗೆ ಇದು ಹಾಕೋದ್ರಿಂದ. ನಾನು ಅದನ್ನ ಹಾಕೋದ್ರಿಂದ ಟೇಸ್ಟ್ ಬರ್ತೈತಂತ ಅದನ್ನ 1 ಚಮಚ ಹಾಕೇನ್ರಿ. ಅದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆಗೈತ್ರಿ. ಇದನ್ನ ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಭಾರಿ ಇರ್ತೈತ್ರಿ. ನೀವು ಇದನ್ನ ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡ್ರಿ. ಮತ್ತೆ ನಾವು ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿ ಆಗ್ತೀವ್ರಿ. ಅಲ್ಲಿವರೆಗೂ ಧನ್ಯವಾದಗಳು.